ಹೇಗಾಗ್ತುಂಟು?
ಸೂಪರ್ ಆಗ್ತದೆ ನನ್ನ ತಂಗಿಯೊಟ್ಟಿಗೆ. ಸಿದ ಪೆಟ್ಟಗ ಊರುದ ಪಿಲಿಕುಲು ಟ್ರಾಫಿಕ್ ಜಾಮ್ ಇಡಲ್ಲರ್ಗೆ.
ಅಂದ.
ಚಂದ ಚಂದ್ರಾವತಿ ಇನ್ನು ಚಂದ.
ಸರಿತಾ.
ಮತ್ತೆಂತದು salad.
Hi, welcome back to Vijay Kavitha's world YouTube channel. So ಇವತ್ತಿನ vlog ಏನಪ್ಪ ಅಂತ ಹೇಳಿದರೆ, ನಾವು ಅನಂತಾಡಿ ಮೆಚ್ಚಿ ಜಾತ್ರೆಗೆ ಹೋಗ್ತಾ ಇದ್ದೇವೆ. ನಮ್ಮ ಮಾಣಿಯ ನೆಕ್ಸ್ಟ್ ಜಾತ್ರೆ ಕೆಲಿಂಜ, ಕೆಲಿಂಜ ನೆಕ್ಸ್ಟ್ ಜಾತ್ರೆ ಆ, ಅನಂತಾಡಿ. ಸೊ ಮೆಚ್ಚಿ ಜಾತ್ರೆಗೆ ಹೋಗ್ತಾ ಇದ್ದೇವೆ. ಸೊ ನಿನ್ನೆ ಭಂಡಾರ ಹೋಗಿ ಇವತ್ತು ಮೆಚ್ಚಿ ಜಾತ್ರೆ ನಡೀತಾ ಉಂಟು. ಹಾಗಾಗಿ ಎಷ್ಟು ಎಂಜಾಯ್ ಮಾಡ್ತೇವೆ. ಸೊ ಫುಲ್ ವ್ಲಾಗಲ್ಲಿ ನೋಡ್ಬೋದು. ಸೊ ಬನ್ನಿ, ಇವತ್ತಿನ vlog ಶುರು ಮಾಡೋಣ. ನೋಡಿ, ಹರ್ಷಿದಕ್ಕ ಅನಂತಾಡಿ ಜಾತ್ರೆಗೆ ಹೋಗ್ಲಿಕ್ಕೆ ಕಾರನ್ನು ತೊಳಿತಿದ್ದಾರೆ. ಜನ ಬೇಕಾ? ಜನ ಬೇಕಾ?
ಜನ ಬೇಡಪ್ಪ, ನಾನೊಬ್ಬಳೇ ಸಾಕು. ನಾನು ಡ್ರೈವರ್ ಅಂತೆ. ಜನ ಯಾಕೆ ಬೇಕು?
ಡ್ರೈವರೇ ತೊಳಿತಿದ್ದಾರೆ.
ನಾವು ನಮ್ಮ ನಮ್ಮ ಕೆಲಸ ನಾವೇ ಮಾಡ್ಬೇಕಲ್ಲ.
ಕ್ಲೀನರ್ ಇಲ್ಲ, ಕ್ಲೀನರ್ ಇಲ್ಲ, ಡ್ರೈವರೇ ತೊಳಿತಿದ್ದಾರೆ.
ನಮ್ಮ ನಮ್ಮ ಕೆಲಸ ನಾವೇ ಮಾಡ್ಬೇಕಲ್ಲ ಅಲ್ಲ?
ಓಹೋ ಹೋ, ಹೌದೌದು.
ಯಾ, ಮತ್ತೆ ಹೇಗಿದ್ದೀರಾ ಎಲ್ಲರೂ? ತಿಂಡಿ ಎಲ್ಲ ಆಯ್ತಾ?
ಅದವರೇ ಹೇಳ್ಬೇಕು, ಕಮೆಂಟ್ ಮಾಡಿ.
ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆ.
ಮತ್ತೇನೆಂದರೆ ಪ್ರೀತಿ ವಿಶ್ವಾಸದಿಂದ ಯಾವಾಗಲೂ ನನ್ನ ತಂಗಿಯ ಲಾಗನ್ನು ನೋಡುತ್ತಾ ಇರಿ.
ನಮ್ಮ ಏಪಲ್ಲ ಅರಡ್ರಡ್ಡು.
ಬಕ್ಕದಾಲ ಉಂಡ ಪನ್ರೆಗ್ ಹೇಳಿ, ನಾವೆಲ್ಲರೂ ಮೀಟ್ ಆಗುವ ಆಯ್ತಾ? ಎಲ್ಲಿ ಲಾಗಲ್ಲಿ ಆಯ್ತಾ?
ನೋಡ, ಅನಂತಾಡಿ ಜಾತ್ರೆಯಲ್ಲಿ ಯಾರಾದ್ರು ಸಿಗ್ತಾರ ನೋಡ.
anantady jatre ಅಂದ್ರೆ ಭಾರಿ ದೊಡ್ಡ ಜಾತ್ರೆ.
ಜಾತ್ರೆಯಲ್ಲಿ ಸಿಕ್ಕಿದ್ರೆ ಎಂತ ಗೊತ್ತುಂಟಾ, ತುಂಬಾ ಜಾತ್ರೆಯಲ್ಲಿ ಕೆಲವರು ಸಿಕ್ಕಿದ್ದಾರೆ, ಬಟ್ ಅವರಿಗೆ ವಿಡಿಯೋದಲ್ಲಿ ಬರ್ಲಿಕ್ಕೆ ಇಷ್ಟ ಇಲ್ಲ, ಜಸ್ಟ್ ನೋಡಿ ಮಾತಾಡೋದಷ್ಟೇ.
ಹಾ, ಇಷ್ಟೇ ಇಲ್ಲ. ಹಾಗಾಗಿ ಇದು ದೊಡ್ಡ ಒಂದು ವಿಡಿಯೋ ಆಗ್ಲಿಕ್ಕೆ ಉಂಟು ನಮ್ಮದು ಅನಂತಾಡಿ ಜಾತ್ರೆಯಲ್ಲಿ.
ಹ, ಬನ್ನಿ ಬನ್ನಿ ನೀವು ಸಹ.
ಹಾಗೆ ಆಯ್ತಾ, ನೀವೆಲ್ಲ ಬರಬೇಕು, ಬಂದು ಕುಣಿದು ಕುಪ್ಪಳಿಸಿ ಎಂಜಾಯ್ ಮಾಡಿ ಎಲ್ಲ ಹೋಗ್ಬೇಕು ಆಯ್ತಾ?
ಬಾಯ್ ಬಾಯ್. ತೊಳಿರಿ ತೊಳಿರಿ, ಚಂದ ಆಗ್ಬೇಕು, ಕ್ಲೀನ್ ಆಗ್ಬೇಕು, ಪಳ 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 ಅಂತ ತೊಳಿಬೇಕು.
ಬಾಯ್ ಬಾಯ್ ಬಾಯ್. ಹೋಗುವ. ಬರ್ತೆ, ಟಾಟಾ, ಬಾಯ್ ಬಾಯ್. ಬಂದಾಗ
ಆ ಆ ವಾವ್, ಹಾ ಯಾಂಕ ಆಸ್ಪತ್ರೆ. ನೋಡಿ ನಮ್ಮ ಖ್ಯಾತ ಕಾಮಿಡಿ, ಎಂತ ಎಂತ ಕಾಮಿಡಿ, ಸಂಜಯ್ ಮಾಣಿ ಬಂದ. ಎಲ್ಲ ಜಾತ್ರೆಗೆ ಬರೋದು
ಯಾ
ಹೇಗಾಗ್ತುಂಟು?
ಸೂಪರ್ ಆಗ್ತದೆ ನನ್ನ ತಂಗಿಯೊಟ್ಟಿಗೆ.
ಎಕ್ಸೈಟ್ಮೆಂಟ್ ಉಂಟಾ, ಹೇಗುಂಟು ಅಂತ?
ಇದು ಎಕ್ಸೈಟ್ಮೆಂಟ್ ಆಗ್ತಾ ಉಂಟು.
ಹ.
ಆದ್ರೆ ಏನಂದ್ರೆ ಒಂಥರ ಬೇಜಾರದ ವಿಷಯ, ನಾನು ಸೋಮವಾರ ಹೋಗ್ತಾ ಇದ್ದೇನೆ ಹೆಬ್ರೋಡಿಗೆ.
ಯಾಕೆ ಹೋಗ್ತೇನಂತವ? ಒಂದು ವರ್ಷಕ್ಕೊಮ್ಮೆ ಬನ್ನಿ.
ಹಾಗೆ ಇಲ್ಲಿ ಕೋಲ ಕೂಡ ಇದೆ, ಹಾಗೆ ಅದು ಕೇಳಿ ಬರ್ಬೇಕು ಅಂತ ಉಂಟು. ಬಟ್ ಸೋಮವಾರ ಬೇಗ ಬಂತು ಅಂತ ಆಗ್ತಾ ಉಂಟು.
ಮ್ಯೂಟ್ ಮಾಡಿ, ಕಾಪಿರೈಟ್ ಬರ್ಬೋದು.
ಹಾಗೆ ಹಾಗೆ ಈಗ ಒಂದು ಜಾತ್ರೆಗೆ ಹೋಗುವುದರಲ್ಲಿ ಖುಷಿಯೇ ಬೇರೆ. ಅದು ಹೇಗೆ ಅಂತ ಅದು ವಿವರಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಹ್ಮ್.
ಸೊ ನೀವು ಕೂಡ ಜಾಯಿನ್ ಆಗಿ ಆಗ ನೋಡಿ ನಮ್ಮ ಜಾಲಿ ಹೇಗಿರ್ತದೆ ಅಂತ ಅನಂತಾಡಿ ಜಾತ್ರೆಯಲ್ಲಿ.
ಇನ್ನು ಸಹ ಬರ್ಲಿಲ್ಲ ಸಂಜೆ. ನಮ್ಮೊಟ್ಟಿಗೆ ಚಂದಕ್ಕ ಇದ್ದಾರೆ, ಸಚಿನ್, ಸಂಜು ನಮ್ಮ
ಸಾಂಗ್ ಟೈಟ್ಲ ಮನ್ಪೊಲಿ.
ಹ್ಮ್.
ಮತ್ತೆ ಎಲ್ಲ ಇವರೇ.
ಪುಚ್ಚ ಬೋತುನೆ ಗಾಡಿ.
ಚಂದಕ್ಕ ಮುಚ್ಚೆದ ಪೊಡಿಗೆ.
ತುಳು ಸಾಂಗ್ ಪಾಡು. ತುಳು ತುಳುನಾಡು ತುಳು ಸಾಂಗ್ ಪಾಡು.
ಇದು ಗ್ಲಾಸ್ ಹಾಕ್ತೀರಾ? ನಾನು ಎ ಸಿ ಹಾಕಿದೆ.
ಹಾಕ್ಬೇಕಾ? ಇವತ್ತು ಸಂಜೆ ಎಲ್ಲ ರೂಟ್ ತೋರಿಸುದು, ಅದಕ್ಕೆ ಅವನನ್ನು ಎದುರು ಕಳಿಸಿದ್ದು.
ಅಲ್ಲ.
ಆ. ಅಲ್ಲ ಸಂಜು, ಸ್ವಲ್ಪ ಈಚೆ ನೋಡಂತೆ.
ಹೆಂಗೊತ್ತು ಜಾತಿ.
ಬರ್ತನಾ ಸಾಂಗ್?
ಬರ್ತದೆ.
ಇಂಚ ಉಂಡು ಕಾಪಿ ರೈಟ್ ಬರ್ಕೊಂಡು ಈ ಜರ.
ಅನಂತರಿ ಉಪೇರು.
ಆ, ಇಲ್ಲ ಡೆಗ.
ಇತ್ತ ಮುಲ್ಪಡ್ದು ಅಲ್ಪ.
ಇಂಕ್ಲಲ್ಲಿ ಇತ್ತಲ್ಲ ಯಾರು
ಅಂಚಿಗ.
ಪುತ್ತೂರು ಸೈಡ್.
ಎಂಕ್ಲ ಬೂತಲೆ.
ಪುತ್ತೂರು ರೋಡ್ ಬಸ್ ಉಂಡು.
ಫುಲ್ ರಶ್ ಉಂಟು ನೋಡಿ ಇಡೀ ಮಾಣಿ.
ದಸದೇ ಉಂಟದಿ.
ಪೂರ ಪೋಪುನಕ್ಲ
ಅಲ್ಪ ಅನ್ಬೇಕದ.
ಇತ್ತೆಂತ ಕಮ್ಮಿ ಆತ ನಾನು ಮುಲ್ಪ ಜನ.
ಇದ್ದಾರೆ ಅವರು ಕತರಲ್ಲಿ ಕೂಡ, ಅಂದ್ರೆ ಡ್ರೈವಿಂಗ್ ಕೆಲಸ ಮಾಡುದಲ್ಲಿ ಅವರಿಗೆಲ್ಲ ಹೇಳಿಕೊಡುದು ಅದು ಇದು ಅಂತ. ಕತಾರ್ ಅಲ್ಲ ಅಕ್ಕ?
ಹ್ಮ್, ಕತ್ತವ.
ಟರ್ನ್ ಬಲ್ಲ.
ಮೂಲ ಟರ್ನ.
ಹ್ಮ್.
ಸಂಜೆ ಎಂತದ ಮತ್ತೆ ರೂಟ್ ಹೇಳಿಗಾಗುದಿಲ್ಲ.
ವಿಡಿಯೋ ತೇಲಿಕೆದ ಬಾಲೆ ಅಲೆ ಮಿತ್ತ ಬಣ್ಣ ತೋಲೆ ಐಸಿರದ ತೋಲೆ ತೇಲಿಕೆದ ಬಾಲೆ.
ಪುಣೆ ಪುಣೆ.
ಫುಲ್ ಟ್ರಾಫಿಕ್.
ಆಮೇಲೆ
ಕಾಲ್ ಬಂದದು.
ಮುಲ್ಪ ದೂಸುಂಡು.
ಏರು ಅಂದ.
ಜ್ಯೂಸ್ ಕೊಡ.
ಹಾ, ಚೂರು
ಫ್ರೀ ಅದು.
ಜ್ಯೂಸ್ ಕೊಡ.
ಪಂತನ ಬಂತೊಲಿ.
ಓ ಆರ್ಬೆ
ಹಾ.
ಮದ್ವೆ ಬರ್ತಿದ್ದೀರ.
ಹಾ, ಆವ.
ಅಲ್ಲ ತಿರ್ಗಾಡ ಪಲ್ಲೆ ಅಲ್ಲ ಇಟ್ಟೇನೆ.
ನೆಟ್ಟೆನಲ್ಲ.
ಅವೇ car ಬಂದು.
ಸಿದ ಪೆಟ್ಟೆಗು ಊರುದ ಪಿಲಿಕುಲು ನಲಿಪುನ ಪೊರ್ಲು ತೂವಯ.
ಮುಲ್ಪದ ಪಿಲಿಯ ನಲಿಪು ನಾನು.
ಅಲ್ಲ ಇದೇಟ ಬಗ್ಗಾಡ್ತಿ ಮಾತ್ರ. ನುರ್ಕಾಡ್ಸಿ.
ಕಣ್ಣ ಮೂಲು.
ಕಣ್ಣ ಅರ್ಧಡಿಪ್ಪ ನಮ್ಮ.
ಆ ತಾಯಿ ಪಿರ ಬರೊಂದುಲ್ಲೆ.
ವಾಡ ಅಂಚನೆ ವಾಡ ಮಸರಾಲ್ ಪೊರ್ಚಿ.
ಆ ತಾಯ ಎದುರುದಾಯೆ ರಿಟರ್ನ್ ಪಿರ ಬರೊಂದುಲ್ಲೆ.
ಹಾ.
ಆಯ್ ಕ್ಲಚ್ ಬಿಡ್ದು ರಪ್ಪ ಬಿಡಾರ್ಪು.
ಜಾನೆ ಪಾಡು.
ಕಾಲು ಗಂಟೆ.
ಮಾರ್ರೆ.
Full traffic.
ದಾದನು.
ಸಿದ ಪೆಟ್ಟುಗು ಊರುದ ಪಿಲಿಕುಲು trafic jaam ಇಡಲ್ಲರ್ಗೆ. ಉಂತಲೆನ್ನ ಉಂತಲೆನ್ನ ಇದು ತೋರ್ ಚೆನ್ನ ಕಣ್ಣು ಬುರುಡು ಇದಾದೆ.
ಅಣ್ಣ ಇಪ್ಪುನಿ.
ನಾನು
ಈಗ ಉಂಟು ಎಲ್ಲರೂ.
ನೋಡಿ, vlog ಅಲ್ಲಿ ಸಂಜು ಕೂಡ ಬರ್ಬೇಕಂತ ಹೇಳಿದಾನೆ.
ಆ, ಸಂಜೆ ಒಂದು ಇವತ್ತೊಂದು ಮಿಂಚಿಂಗ್ ಆಗ್ತಾ ಇದೆ, ಯಾಕೆ ಗೊತ್ತುಂಟಾ? ಅವನು ಎದುರಲ್ಲಿ ಕೂರಿದ ಯಾಕೆ ಹೇಳಿ, ಅದ್ರಲ್ಲಿ ಒಂದು ವಿಶೇಷ ಉಂಟು.
ಯಾಕೆ?
ಎಲ್ಲರೂ ನನ್ನ ನೋಡ್ಲಿ ಅಂತ, ಹುಡುಗಿಯರೆಲ್ಲ ಇವನನ್ನು ನೋಡ್ಬೇಕು ಅಂತ.
ಈ ಸಲ ಏನಾರ ಕುಲ್ಲಾದಿನಿ ವೀಡಿಯೋ ಅಂತ ಕುಲ್ಲಾದಿನಿ.
ಅಯ್ಯೋ, ಇದ್ಯಾರಪ್ಪ ಇಷ್ಟು ಚಂದದ ಹುಡುಗ?
ಫುಲ್ ಟ್ರಾಫಿಕ್ ಅಲ್ಲಿ ಇದ್ದೇವೆ.
ಆ.
ಆ, ಅನಂತಾಡಿ ಜಾತ್ರೆ ಅಂದ್ರೆ ಹೀಗೆ ಅಲ್ಲಿಂದ ಸ್ಟಾರ್ಟ್ ಆಗ್ತದೆ, ಅಂದ್ರೆ ಕೊಡಾಜೆ ದ್ವಾರದಿಂದ ಸ್ಟಾರ್ಟ್ ಆಗ್ತದೆ. Full traffic traffic traffic. ಹೋಗುವಾಗ ಸಹ ಅಷ್ಟೇ, ಬರುವಾಗ ಸಹ ಅಷ್ಟೇ.
ಒಂದು car.
ನೋಡಿ, ನಮ್ಮ ಎಕ್ಸ್ಪರ್ಟ್ ಡ್ರೈವರ್ ಅವರನ್ನೆಲ್ಲ ನೋಡಿಕೊಂಡು ನೋಡಿಕೊಂಡು ಹೋಗ್ತಿದ್ದಾರೆ.
ಅನಂತಾಡಿದ ಜಾತ್ರೆ ಫುಲ್ಲು ರಶ್ಶಿಯೇ ದಾದ ಮನ್ಪುನು ಪಲ್ಲೆ ನಿಕುಲು ವರ ಪಲ್ಲೆ ಇಂಚಿನ traffic ಪೋಂಡ ಎಂಚ?
ಏಜಿ ಸ್ಯಾಂಗ್ ಮಾರ.
ಅಜರೆ ಹಿರೇತಿ ಸೋಕ ಅಜ್ಜರೆ. ಪೂತದೈ ಬಾರಿ ಸೋಕುಂಡ ಎಲ್ಲಾರಳು ಅರಳಿದೆ.
ಅರಳಿದೆ.
ಮುದುಡಿದ ತಾವರೆ ಅರಳಿದೆ.
ಏನು ಚತವಿದೈ?
ಕೇನುಜಿ ಕೇನುಜಿ ಕೇನುಜಿ.
ಅಬ್ಬಾ. ಎಂತೆಂತ ಚಂದ.
ಆ? ಚಂದ ಚಂದ್ರಾವತಿ ಇನ್ನು ಚಂದ.
ಹೊರಗೈಟೆ ಬೋಡೆ.
ಮೇರೆ ಸೀರೆ ಬಾರಿ ಮಿಂಚಿಂಗ್ ಅಂಕೊಂದುಲ್ಲೇರಿ.
ಅಬ್ಬಾ, ಸಾಧಾರಣ ಒಂದು ಅರ್ಧ ಗಂಟೆ ಆಯ್ತು ನಾವು ಟ್ರಾಫಿಕ್ ಅಲ್ಲೇ ಹೋಗ್ತಿದ್ದೇವೆ.
ನಾನು
ಐದು ನಿಮಿಷದ ದಾರಿ ಅರ್ಧ ಗಂಟೆ.
ಹೌದು ಮಾರೇರೆ, ಈ ನನ್ನ ತಂಗಿ ಇದ್ದಾಳಲ್ಲ, ತಂಗಿ ನಿನ್ನ ಲೇಟಲ್ಲಿ ಏನು ಆಯ್ತು ನೋಡು, ಈ traffic ಅಲ್ಲಿ ತುಂಬಾ ಜಾಮ್ ಆಯ್ತು.
ಮೂಲು ಮೂಲು ಪಂಪ ಮೂಲು car ಮೂಲು ಪಂಪ.
ಆ ಇನ್ನು ಈಚೆ ಹೋಗ್ಲಿಕ್ಕೆ ಬಿಡು.
ಹಾ, ವರ್ಷ ವರ್ಷ ಬಾಲ್ಯದ ಮನ್ಪೊಚಿ ಎಲ್ಲಿ ಬಾಲ್ಯತ ಮಲ್ಲ ಹಾ.
ಏನ್ ಎಂಕಲ ಎಂಕಲ್ನ ಸುರ್ಪ ಸೋಕು, ಎಂಕಲ್ನ ಸುರ್ಪ ಪೂರ ಸೋಕು ಜಾಕ್ಲನ ಅಂತ.
ದಾಖಲ ಮನ್ಪು ನಮ್ಮ ಏಪಲ ಅರ್ಪಣ ದಾಖಲ
ಏನ?
ಅಕಲ್ ಅಕಲ ಒಟ್ಟಿಗೆ ಬರ.
ಅನ್ಪು.
ಅಂಕಲ್ ಅಂಕಲ್
ವೈರಸ್ ನಾಟಕ.
ಏರಿ.
ನಮ್ಮ ಬರ್ಪುಂಡಿ ಎಪ್ಪಲ.
ಸೊ ಅನಂತಾಡಿದ ಜಾತ್ರೆಗೆ ಇನಿ ಬೈದ ಜಾಲಿ ಮನ್ಪರುಂಡು.
ಬೇರೆ ಜಾಸ್ತಿ ಮಾತಾಡ್ಬೇರದ.
ಇಂದು ಕತಾರ್ದ ಓಚಿ.
ಅನಂತಾಡಿದ ಕತಾರಿಗೆಲ್ಲ ತಪ್ಪು.
ಇಂದ ಅಮ್ಮ ನಾನ.
ಈಗ ತಿಂಡಿ ಪೂರ ಕೊರಿಯರು. ಹ್ಮ್, ಸರಿ, ನಮಗೆ ತಿಂಡಿ ಎಲ್ಲ ಕೊಟ್ಟರು ಇವರು.
ಹೌದು, ಪಲಾವ್ ಸೂಪರ್ ಇತ್ತು ಆಯ್ತಾ.
ಸೂಪರ್ ಇತ್ತಾ?
ಮತ್ತೆಂತದು ಸಲಾಡ್, ನನ್ನ ಬಾಯಲ್ಲಿ ನೀರು ಬಂತು ಮಾರ್ರೆ ಸತ್ಯ.
ಬಾಯ್ಡ್ ನೀರನ್ನೊಂದುಂಟಲ್ಲ.
ಅದು ಒಂದೇ ಸಲ ತಿಂದರೆ ಆಗುದಿಲ್ಲ, ಆದರೆ ಬೇರೆಯವರ ಮನೆಯಲ್ಲಿ ಎಂತ ಮಾಡುದು, ಇನ್ನೊಂದು ಸಲ ತಿನ್ನುವ ಅಂತ ಆಗ್ತದೆ.
ಹೌದಾ?
ಆದರೆ ಅದು ಎಷ್ಟು ಚಂದ ಇತ್ತು ಮಾರ್ರೆ.
ಹೋಗುವ ಬನ್ನಿ.